ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಪ್ರಥಮ ಹಾಗೂ ದ್ವಿತೀಯ PUC ಅರ್ಧವಾರ್ಷಿಕ ಪರೀಕ್ಷೆ ಎರಡು ಸಾವಿರ ಇಪ್ಪತ್ತೈದು ಅಂತಿಮ ವೇಳಾಪಟ್ಟಿ, ಅಂದರೆ ಯಾವ ವಿಷಯ, ಯಾವ ವಿಷಯದ ಪರೀಕ್ಷೆ ಯಾವ ದಿನಾಂಕದಂದು ನಡೆಯುತ್ತೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಹೇಳ್ತಾ ಹೋಗ್ತೇನೆ, ಬನ್ನಿ. ಹಾಗಾದರೆ ಮೊಟ್ಟ ಮೊದಲು ಟೈಮನ್ನು ನೋಡ್ತಾ ಹೋದ ಹೋಗೋದಾದರೆ ಮಾರ್ನಿಂಗ್ ಸೆಷನ್ ಹತ್ತು ಎ ಎಮ್ ಟು ಒಂದು ಪಿ ಎಮ್ಗೆ ನಿಮ್ಮ ಪರೀಕ್ಷೆ ನಡೆಯಲಿದೆ. ಹಾಗೆ ಒಂಬತ್ತು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಹಿಂದಿ ಮತ್ತು ಸಂಸ್ಕೃತ ಪರೀಕ್ಷೆ ನಡೀತದೆ. ಹಾಗೆ ಹತ್ತು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಫ್ರೈಡೇ ಕನ್ನಡ ಮತ್ತು ಉರ್ದು ಪರೀಕ್ಷೆ ನಡೆಯಲಿದೆ, ಅರಬಿಕ್ ಪರೀಕ್ಷೆ ನಡೀತದೆ. ಹನ್ನೊಂದು ಹತ್ತು ಎರಡು ಸಾವಿರ ಇಪ್ಪತ್ತೈದು ಸ್ಯಾಟರ್ಡೆ ಇಂಗ್ಲೀಷ್ ಪರೀಕ್ಷೆ ನಡೀತದೆ. ಹನ್ನೆರಡು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಸಂಡೇ ಹಾಲಿಡೇ ಇರುತ್ತೆ. ಹಾಗೆ ಹ- ಹದಿಮೂರು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಹಿಸ್ಟ್ರಿ ಪರೀಕ್ಷೆ ನಡೀತದೆ, ನೆನ್ಪಿಟ್ಕೊಳ್ರಿ. ಮಂಡೇ ಇರುತ್ತೆ ಅದು. ಹಿಸ್ಟ್ರಿ ಮತ್ತು ಫಿಸಿಕ್ಸ್ ಪರೀಕ್ಷೆ ಮಂಡೇ, ಸೋಮವಾರ ಹದಿಮೂರು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ನಡೀತದೆ. ಹದಿನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಟ್ಯೂಸ್ಡೇ ಎಕನಾಮಿಕ್ಸ್ ಮತ್ತು ಕೆಮಿಸ್ಟ್ರಿ ಪರೀಕ್ಷೆ ನಡೀತದೆ, ನೆನ್ಪಿಟ್ಕೊಳ್ರಿ. ನೆಕ್ಸ್ಟು ಹದಿನೈದು ಹತ್ತು ಎರಡು ಸಾವಿರ ಇಪ್ಪತ್ತೈದು ವೆನ್ಸ್ಡೇ ಬಿಸ್ನೆಸ್ ಸ್ಟಡೀಸ್ ಮತ್ತು ಮೆಥಮೆಟಿಕಲ್ ಮೆಟಿಕ್ಸ್ ಮೆಥಮೆಟಿಕ್ಸ್ ಆ್ಯಂಡ್ ಎಜುಕೇಷನ್ ಪರೀಕ್ಷೆ ನಡೆಯಲಿದೆ. ಹಾಗೆ ಹದಿನಾರು ಹತ್ತು ಎರಡು ಸಾವಿರ ಇಪ್ಪತ್ತೈದು Thursday biology, computer science and geography, next optional Kannada, ಈ ನಾಲ್ಕು ಪರೀಕ್ಷೆಗಳು ನಡೀತದೆ. ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದು Friday political science and statistics ಪರೀಕ್ಷೆ ನಡೀತದೆ. ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸ್ಯಾಟರ್ಡೆ ಸೋಷಿಯಾಲಜಿ, ಅಕೌಂಟೆನ್ಸಿ ಪರೀಕ್ಷೆಗಳು ನಡೀತದೆ. ಹಾಗೆ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು Thursday N S Q F ಪರೀಕ್ಷೆ ಇರುತ್ತೆ. ಓಕೆ, thank you friends. ಇಷ್ಟು ಮೇನ್ ಇಂಪಾರ್ಟೆಂಟ್ ಪರೀಕ್ಷೆಗಳು, ನಿಮ್ಮ ಅಂತಿಮ ವೇಳಾಪಟ್ಟಿ ಪರೀಕ್ಷೆಗಳು ಇವು. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. Okay, thank you friends, thank.